ಸಮಸ್ತ ಕರ್ನಾಟಕದ ಜನತೆಗೆ ಚೇತಕ್ ಟಿವಿಗೆ ಸ್ವಾಗತ.
आता बंद आहे तुम्हाला माहिती आहे?
ನಾನು ಜ್ಯೋತಿ ಹೆಗಡೆ. Belagavi ಜಿಲ್ಲೆ ನಿಪ್ಪಾಣಿ ತಾಲೂಕಿನ ಅಕ್ಕೋಳ್ ಗ್ರಾಮದಲ್ಲಿ ರಾಜಾರೋಷವಾಗಿ ಮಟ್ಕಾ
कोण परवानगी दिली तुम्हाला?
थांबा इथं.
ದಂಧೆ. ಚಂದು ವಡ್ಡರ್ ಮನೆಯಲ್ಲಿ ಈ ದಂಧೆ ನಡೆಯುತ್ತೆ.
हातात घ्या ते.
ಗಲ್ಲಿಯಲ್ಲಿ ಮನೆ ಇದ್ದು ಆ ಮನೆ ಒಳಗೆ ಮಟ್ಕಾ ದಂಧೆ ರಾಜಾರೋಷವಾಗಿ ನಡೆಯುತ್ತೆ. ಊರ್ ಜನರು, ಹೆಣ್ಮಕ್ಳು ಎಲ್ಲರಿಗೂ ತೊಂದರೆ ಆದ್ರೂ ಕೂಡ ಇವರಿಗೆ ಯಾರ ಭಯ ಭಕ್ತಿ ಅನ್ನೋದು ಇಲ್ವೇ ಇಲ್ಲ. ಕೇಳಿದ್ರೆ ನಮ್ಮ ಗಲ್ಲಿಯಲ್ಲಿ ನಾವು ಮಾಡ್ತೇವೆ, ಪೂರ್ತಿ ನಮ್ಮ ಗಲ್ಲಿಗೋಸ್ಕರನೇ ನಾನ್ ಮಾಡ್ತೇನೆ ಅಂತ ಹೇಳ್ತಾರೆ.
नंबर द्या. द्या मला.
ನಾನು ಇಲ್ಲಿ ಇರ್ಲಿಲ್ಲ, ನನಗೆ ಹದ್ಬಸ್ತ್ ಮಾಡಿದ ಕಾರಣ ಕೊಪ್ಪಳ ಜಿಲ್ಲೆಯಲ್ಲಿ ಇದ್ದೆ. ನಾನು ಗೂಂಡಾಗಿರಿ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದೆ. ಆದ್ರೆ ನಾನು ಕೆಲವು ದಿವಸಗಳಲ್ಲಿ ಬಂದು ಇದನ್ನ ಮಾಡ್ತಿದ್ದೇನೆ ಎಂದು ಸ್ಪಷ್ಟವಾಗಿ ಮೀಡಿಯಾದವರ ಮುಂದೆ ಹೇಳುತ್ತಾನೆ.
हे सगळं बंद असताना सुद्धा मुंबई महाराष्ट्र ते सर्व हे कर्नाटक आहे ना?
ते कर्नाटक आहे का महाराष्ट्र आहे?
बॅन केलेलं आहे, तुम्हाला माहित नाही?
हां
घ्या सगळं काढा.
पोलीस स्टेशन फोन करा, सीपीआय साहेबांना फोन करू.
तुमचं नाव काय?
हां.
हा? नाव सांगायचं काय? रोज येत इथं?
हे काय आहे? कर्नाटक आहे का महाराष्ट्र आहे?
हे सहज आहे, सहज आहे.
सगळं घ्या आणि पोलीस स्टेशन आपण जाऊया. चला. कसं मग कोण कोण हे केलं इथं? तुम्हाला कोण परवानगी दिली?
आमच्या गल्लीपुरतं लोकल
परवानगी कोण गल्ली म्हणा, गल्लीत सांगा नको सापाव.
तुम्ही काय करत नाही या गल्लीपुरतं मी बंद करतो.
मग पोरांनी तुम्ही बर्बाद करणार आहे काय? चलो आता जरा हे सगळं घेतलं ना, स्टेशनला जाऊ. चलो सीपीआय साहेबाकडे जाऊया.
तुम्हाला हद्दपार करून सुद्धा तुम्ही येत आहे.
ಅವರು ಹಿಡ್ಕೊಂಡು ನಡಿ ಸ್ಟೇಷನ್ಗೆ ಅಂದಾಗ ಅಲ್ಲಿಂದ ಪರಾರಿ ಆಗ್ತಾನೆ. ಅಲ್ಲಿ ಹೆಣ್ಣು ಮಕ್ಕಳು ಬಂದು ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಇವರಿಂದ ವಿದ್ಯಾವಂತರಿಗೆ, ಊರಿನ ಜನರಿಗೆ, ಹೆಣ್ಮಕ್ಳಿಗೆ ತೊಂದರೆ ಆಗುವುದರಿಂದ ಮೀಡಿಯಾದವರು ಬಂದ್ ಮಾಡಿ ಎಂದು ಹೇಳ್ತಾರೆ. ನಾವು ಬಂದ್ ಮಾಡೋದಿಲ್ಲ, ನಮ್ಗೆ ಏನ್ ಮಾಡ್ತೀರೋ ನೀವು ಮಾಡಿ ಅಂತ ಕುಲ್ಲಂ ಕುಲ್ಲ ಹೇಳ್ತಾರೆ. ನೀವು ಕಂಪ್ಲೇಂಟ್ ಕೊಡಿ ಎಂದು ಅವರ ಚಿಕ್ಕಪ್ಪನಾದ ಶಿಕ್ಷದವರು ಹೇಳ್ತಾರೆ. ಇಂಥವರ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಎನ್ನುವುದು ಚೇತಕ್ ಟಿವಿಯ ಒತ್ತಾಯವಾಗಿದೆ.
हे करायला असं काय आहे काय?
ವರದಿಗಾರ ವಿನೋದ್ ಗಸ್ತಿ.